ಇದು ನ ಭೂತೋ ನ ಭವಿಷ್ಯತೆ ಎನ್ನುವಂತಹ ಕಾರ್ಯಕ್ರಮ ಐತಿಹಾಸಿಕ ಕಾರ್ಯಕ್ರಮವಾಗಿರುವಂತಹ ಕರ್ನಾಟಕ ಸರ್ಕಾರವನ್ನ ಮೆಚ್ಚಿ ವಿಧಾನಸಭಾ ಕ್ಷೇತ್ರದ ಮದ್ದೂರಿನ ಮಹಾಜನತೆ ಅಭಿಮಾನದಿಂದ ಪ್ರೀತಿಯಿಂದ ಪುಷ್ಪವನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ ಇದು ಒಂದು ರೀತಿಯಲ್ಲಿ ಜನಸೇವೆಗೆ ಜನರಿಂದ ವ್ಯಕ್ತವಾಗುತ್ತಿರುವಂತಹ ಪ್ರೀತಿಯ ಮಹಾಪೂರ ನಮ್ಮ ನಿಮ್ಮನ್ನೆಲ್ಲ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರಿಗೆ ದೂರದೃಷ್ಟಿಯಿಂದ ನಮ್ಮನ್ನು ಕಾಪಾಡುತ್ತಿರುವ ನಮ್ಮ ಡಿಕೆ ಶಿವಕುಮಾರ್ ಸಾಹೇಬರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಡಿಕೆ ಶಿವಕುಮಾರ್ ಸಾಹೇಬ್ರಿಗೆ ಚಪಾಳ ತಟ್ಟಿದ್ರೆ ಒಂದು ಹುರುಪಲ್ಲಿ ವೇದಿಕೆ ಮೇಲೆ ಬಂದ್ಬಿಟ್ಟು ಜೋರಾದ ಚಪಾಳ ವಿಧಾನ ಪರಿಷತ್ತಿನ ಮಾನ್ಯ ಸದಸ್ಯರಾಗಿರುವಂಥ ದಿನೇಶ್ ಗೂಳಿಗೌಡ ಅವರು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಜೊತೆಯಲ್ಲಿ ಧಾವಿಸಿ ಬರ್ತಾ ಇದ್ದಾರೆ ಮಾನ್ಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅನ್ಯ ಸಚಿವರು ಶಾಸಕರಾದ ಉದಯ್ ಅವರ ಜೊತೆಯಲ್ಲಿ ಧಾವಿಸಿ ಬರ್ತಾ ಇದ್ದಾರೆ ವೇದಿಕೆಗೆ ಬಂಧುಗಳೇ ಮುಕ್ತ ಕರ್ನಾಟಕಕ್ಕೆ ನಾಂದಿಯಾಡಿ ಅನ್ನ ಭಾಗ್ಯವನ್ನು ಕೊಟ್ಟಂತಹ ಮಹಾನ್ ಮಹನೀಯರಾದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರನ್ನ ಚಪ್ಪಾಳುಗಳ ಮುಖೇನ ಸ್ವಾಗತಿಸಿ ಬಂಧುಗಳೇ ಇಟ್ಟ ಮಾ ಕೊಟ್ಟ ಮಾತು ಇಟ್ಟ ಭಾಷೆ ತಪ್ಪದಂತಹ ಮಹಾನಾಯಕ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ದೊಡ್ಡಾಲಹಳ್ಳಿ ಕೆಂಪೇಗೌಡ ಶಿವಕುಮಾರ್ ಅವರು ವೇದಿಕೆಗೆ ಆಗಮಿಸಿದ್ದಾರೆ ಚಪ್ಪಾಳೆಗಳ ಶುಭ ಸ್ವಾಗತ ಜಿಲ್ಲಾ ಉಸ್ತುವಾರಿ ಸಚಿವರು ಕೃಷಿ ಸಚಿವರು ನಮ್ಮೆಲ್ಲರ ಅಭಿಮಾನದ ಶ್ರೀ ಎನ್ ಸ್ವಾಮಿ ಅವರಿಗೆ ವಿಶೇಷವಾದಂತಹ ಸ್ವಾಗತ ಹಾಗೆ ನಿಮ್ಮೆಲ್ಲರ ಪ್ರೀತಿಯ ಜನನಾಯಕರಾಗಿರುವಂಥ ಜನಾನುರಾಗಿಯೂ ಆಗಿರುವಂಥ ಮಾನ್ಯ ಶಾಸಕರಾದ ಮದ್ದೂರು ವಿಧಾನಸಭಾ ಕ್ಷೇತ್ರದ ಮನೆ ಮಗನಂತಿರುವ ಶ್ರೀ ಕೆ ಎಂ ಉದಯರವರಿಗೆ ತುಂಬು ಪ್ರೀತಿಯ ಶುಭ ಸ್ವಾಗತ ದಯಮಾಡಿ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯ ಮಾನ್ಯರು ಆಸೀನರಾಗಬೇಕಾಗಿ ನಮ್ಮ ವಿನಮ್ರ ಕೋರಿಕೆ ದಯಮಾಡಿ ತಾವೆಲ್ಲರೂ ಆಸೀನರಾಗಬೇಕು ವೇದಿಕೆಯ ಕಾರ್ಯಕ್ರಮ ಪ್ರಾರಂಭವಾಗಲಿದೆ ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ನಾಗರಿಕ ಬಂಧುಗಳು ದಯಮಾಡಿ ಸಹಕರಿಸಿ ನಿಮ್ಮ ನಿಮ್ಮ ಆಸನಗಳಲ್ಲಿ ಆಸೀನರಾಗಿ